ಹಾಯ್, ನಮಸ್ಕಾರ. Welcome to Gayithri Ammu Kannada Vlogs channel. ಎಲ್ಲರೂ ಹೇಗಿದ್ದೀರಾ ಸ್ನೇಹಿತರೆ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತಿನ ಲಾಗು ಕೇಸರಿಯಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಇದು ಬೇಬಿ ಬ್ರ್ಯಾಂಡ್ದು ಸಾಫ್ರಾನು ತುಂಬ ಚೆನ್ನಾಗಿರುತ್ತೆ. ನನಗೆ 3 ತಿಂಗಳಾಯ್ತಲ್ಲ, ಅದಕ್ಕೆ ತಂದುಕೊಟ್ಟಿದ್ದಾರೆ ನಮ್ಮವರು. ಸೊ ಇದು ಹಾಲಲ್ಲಿ ಹಾಕ್ಕೊಂಡು ಕುಡಿಯೋದು. ನಾನು ನೋಡಿ ಒಂದು 2-3 ಹಾಕ್ತೀನಿ ಅಷ್ಟೇ, ಜಾಸ್ತಿ ಹಾಕ್ಕೊಳ್ಳಲ್ಲ. ಸೊ ದಿನ ಇವಾಗ ಹಾಲಲ್ಲಿ ಹಾಕ್ಕೊಂಡು ಕುಡಿತಾ ಇದ್ದೀನಿ. ಸೊ ನಾನು ಯೂಸ್ ಮಾಡುವಂಥ ಮದರ್ ಪ್ಲೇಸಲ್ಲಿ ಆಲ್ರೆಡಿ ಕೇಸರಿ ಫ್ಲೇವರ್ ಇದೆ, ಅದಕ್ಕೆ ನಾನು ಒಂದೆರಡು ಯೂಸ್ ಮಾಡ್ತಿದ್ದೀನಿ ಅಷ್ಟೇ. ಜಾಸ್ತಿ ಹಾಕ್ಕೊಬಾರ್ದು ಕೇಸರಿ, ಅದು ಸ್ವಲ್ಪ ಹೀಟ್ ಇರುತ್ತೆ. ಇವತ್ತಿನ ಮಾರ್ನಿಂಗ್ ಟಿಫನ್ನು ಎಣ್ಣೆಕಾಯಿ ಮತ್ತು ಚಪಾತಿ. ಸೊ ಟಿಫನ್ ತಿಂದು ಮಾತ್ರೆ ಹಾಕ್ಕೊಂಡ್ಮೇಲೆ ನಾನು ಅಸೈನ್ಮೆಂಟ್ ಬರ್ಕೊಂಡು ಕುತ್ಕೊಂಡ್ಬಿಟ್ಟೆ. ಇದಾದಮೇಲೆ ನನ್ನ ಹಸ್ಬೆಂಡು ನನಗೆ ಪನ್ನೀರ್ ಬೇಕು ಅಂತ ಹೇಳಿದ್ರು. ಇದು ಒಂದು ಕರೆಕ್ಟಾಗಿ ಒಂದು ಈವ್ನಿಂಗ್ ಆಗಿ ನಾನು ಮತ್ತೆ ಲಾಗ್ ಸ್ಟಾರ್ಟ್ ಮಾಡ್ತಾ ಇರೋದು. ನೋಡಿ ಎಷ್ಟೊತ್ತು ಕುತ್ಕೊಂಡಿದ್ದೀನಿ ಗೊತ್ತಾ ಅಸೈನ್ಮೆಂಟ್ ಬರೆಯೋಕ್ಕೆ. ಸೊ ನಾನು ಪನ್ನೀರ್ ಫ್ರೈ ಮಾಡ್ತಾಯಿದ್ದೀನಿ ಇಲ್ಲಿ. ಏನು ಅಂತಂದರೆ ಮಸಾಲೆ ಎಲ್ಲ ಹಾಕಿ ಪನ್ನೀರ್ ಫ್ರೈ ಮಾಡ್ತಾಯಿದ್ದೀವಿ. ಸೊ ನಾವು ನಾನ್ ವೆಜ್ ಎಲ್ಲ ಏನೂ ತಿನ್ನಲ್ಲ ನಾವು. ಸೊ ನಮಗಿದೆ ನಮ್ಮ ಫೇವ್ರೆಟ್ ಅಂದರೆ ಪನ್ನೀರ್ ಜಾಸ್ತಿ ತಿಂತೀವಿ. ಸೊ ನೋಡಿ ನನ್ನ ಮಗಳಿಗೆ, ನನ್ನ ಹಸ್ಬೆಂಡ್ಗೆ, ನನಗೆ ತುಂಬ ಇಷ್ಟ ಪನ್ನೀರ್ ಅಂದರೆ. ಅಪ್ಪ ಅಮ್ಮ ತಿನ್ನಲ್ಲ. ಸೊ ಈಗ ನನ್ನ ಹಸ್ಬೆಂಡು ಮತ್ತು ನನ್ನ ಮಗಳು ಇಬ್ಬರು ಹೊರಗಡೆ ವಾಕಿಂಗ್ ಹೋಗ್ತಾ ಇದ್ದಾರೆ. ನಾನು ಹೋಗಬೇಕಾಗಿತ್ತು, ಬಟ್ ಒಂದು ಸ್ವಲ್ಪ ಕೆಲಸ ಇತ್ತು ಅಂತ ನಾನು ಹೋಗಿಲ್ಲ. ಇಲ್ಲಿ ನೋಡಿ ನಮ್ಮ ಹೂವಿನ ಗಿಡಗಳೆಲ್ಲ ಹೊಟ್ಟೋಗಿದೆ ನೋಡಿ. ಈ ಕುರಿಗಳು ಮೇಕೆಗಳು ಬರುತ್ತಲ್ಲ, ಅವೇ ಎಲ್ಲ ತುಳಿದುಬಿಟ್ಟು ಇದು ಮಾಡಿರೋದು. ಆ ತುಳಸಿ ಗಿಡ ಒಂದು ಇದೆ, ಸೊ ಅದೊಂದನ್ನು ಜೋಪಾನವಾಗಿ ನೋಡ್ಕೊತಾ ಇದ್ದೀವಿ. ನೋಡಿ ಈ ಕುರಿ ಮೇಕೆ ಬಂದಾಗ ನಾವು ಹೊರಗಡೆ ಬಂದ್ಬಿಡಬೇಕು, ಇಲ್ಲಾಂದರೆ ಹಾಕಿರೋ ಗಿಡಗಳೆಲ್ಲ ಹೊಟ್ಟೋಗ್ಬಿಡುತ್ತೆ. ಸೊ ಇಬ್ಬರು ವಾಕಿಂಗ್ ಹೋಗಿ ಬರ್ತಾರೆ. ನಾನು ಇವಾಗ ಫೇಸ್ ಪ್ಯಾಕ್ ಹಾಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಸೊ ವಿಡಿಯೋ ಪೂರ್ತಿ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಸ್ಕಿಪ್ ಮಾಡ್ದಿರಾ ಮಿಸ್ ಮಾಡ್ದಿರಾ ವಿಡಿಯೋ ಪೂರ್ತಿ ನೋಡ್ತಾ ಇರಿ ಅಂತ ಹೇಳ್ತಾ ಇದ್ದೀನಿ. ಇನ್ಮೇಲೆ ನಾನು ದಿನ ಫೇಸ್ ಪ್ಯಾಕ್ ಹಾಕ್ಕೊಬೇಕು ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ಇಷ್ಟು ದಿವಸ ಮನೇಲೇ ಇರ್ತಾಯಿದ್ದೆ, ಬಟ್ ಇನ್ಮೇಲೆ ಮನೇಲೇ ಇರಲ್ಲ ಅಲ್ವಾ. ಸೊ ನಾನು ಔಟ್ಸೈಡ್ ಹೋಗ್ತಾ ಇರ್ತೀನಿ. ಸೊ ನನಗೆ ಫೇಸಲ್ಲಿ ಪಿಂಪಲ್ಸು ಮಾರ್ಕ್ಸು ಜಾಸ್ತಿ ಇರೋದ್ರಿಂದ ಇನ್ಮೇಲೆ ಫೇಸ್ ಪ್ಯಾಕ್ ಹಾಕ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ. ಇದಕ್ಕೆ 2 ಸ್ಪೂನು ಕಡಲೆ ಹಿಟ್ಟು ತೊಗೊಂಡೆ, ಒಂದು ಚಿಕ್ಕ ಸ್ಪೂನಲ್ಲಿ ಅರಿಶಿನ ತೊಗೊಂಡಿದ್ದೀನಿ, ಆಮೇಲೆ ಹಾಫ್ ಸ್ಪೂನಷ್ಟು coffee powder. So coffee powder ನಾನು ಸ್ವಲ್ಪನೇ ತೊಗೊತೀನಿ. ಮತ್ತು ಹನಿ ಇಂಪಾರ್ಟೆಂಟು, ಅದು ನ್ಯಾಚುರಲ್ ಮೆಡಿಸಿನು. ಸೊ ಚೆನ್ನಾಗಿರುತ್ತೆ ಹನಿ ಯೂಸ್ ಮಾಡಿದರೆ. ಸೊ ಸ್ವಲ್ಪ ಹನಿ ಹಾಕ್ಕೊಂಡೆ. ಅದಾದಮೇಲೆ ರಾ ಮಿಲ್ಕ್, ಹಾಲು. ಸೊ ಹಾಲು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ನಮ್ಮ ಪೇಸ್ಟ್ ರೆಡಿ. ಸೊ ಕಡಲೆ ಹಿಟ್ಟು ಆಗಿನ ಕಾಲದಿಂದ ಸೌಂದರ್ಯಕ್ಕೆ ಬಳಸ್ತಾನೆ ಇದ್ದಾರೆ. ಸೊ ಈಗಲೂ ಕೂಡ ಯಾರೂ ಕಡಲೆ ಹಿಟ್ಟನ್ನು ಬೇಡ ಅನ್ನಲ್ಲ, ಬೆಸ್ಟು ಅಂತಲೇ ಅಂತಾರೆ ಫೇಸ್ ಪ್ಯಾಕ್ಗೆ. ಅಷ್ಟೊಂದು ಒಳ್ಳೆ ರಿಸಲ್ಟು ಕಡಲೆ ಹಿಟ್ಟು ಕೊಡುತ್ತೆ. ಸೊ ಅದಕ್ಕೆ ಕಂಪಲ್ಸರಿ ಕಡಲೆ ಹಿಟ್ಟು ಯೂಸ್ ಮಾಡೋದ್ರಿಂದ ನಮ್ಮ ಫೇಸಲ್ಲಿ ನಿಜವಾಗ್ಲೂ ಗ್ಲೋ ಕಾಣಿಸುತ್ತೆ. ನಾನು ಹೇಳ್ತೀನಿ, ಒಂದೆರಡು ಶೇಡು ನಾವು ಬ್ರೈಟ್ನೆಸ್ ಬರ್ತೀವಿ. ಸೊ ಇದಂತೂ ಗ್ಯಾರಂಟಿ. ನಾವು ವಾರಕ್ಕೆ ಒಂದು 3-4 ಸರಿ ಆದರೂ ಅಪ್ಲೈ ಮಾಡ್ಕೊಬೇಕು. ಸೊ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡೆ ಇವಾಗ ಫೇಸ್ಗೆ ಅಪ್ಲೈ ಮಾಡ್ಕೊಳ್ಳೋಣ ಅಂತ. ಫಸ್ಟು ನಾನು ವೈಪ್ಸಲ್ಲಿ ಫುಲ್ಲು ಫೇಸೆಲ್ಲ ಇದು ಮಾಡ್ಕೊತಾ ಇದ್ದೀನಿ. ಅಲ್ಲೊಂದು ಪಿಂಪಲ್ ಬಂದ್ಬಿಟ್ಟಿದೆ. ಸೊ ಪಿಂಪಲ್ ಬಂದಿರೋದಕ್ಕೆ ನಾನು ಇವಾಗ ಫೇಸ್ ಪ್ಯಾಕ್ ಹಾಕ್ಕೊತಾ ಇರೋದು. ಇನ್ಮೇಲೆ ಕಂಟಿನ್ಯೂಸ್ ಆಗಿ ಫೇಸ್ ಪ್ಯಾಕ್ ಹಾಕ್ಕೊಳ್ಳೋಣ ಅಂದ್ಕೊಂಡೆ. ಒಂದು ಕಳ್ಳೆ ಹಿಟ್ಟಿತ್ತು, ಕರೆಕ್ಟಾಗಿ ಜೂನ್ಗೆ ಅದು ಎಕ್ಸ್ಪೈರಿ ಆಗುತ್ತೆ. ಸೊ ಆ ಜೂನ್ ಮುಗಿಯೋಷ್ಟೊತ್ತಲ್ಲಿ ಆ ಕಡಲೆ ಹಿಟ್ಟನ್ನ ಖಾಲಿ ಮಾಡಬೇಕು. ನಾನು ದಿನ ಅಪ್ಲೈ ಮಾಡ್ಕೊತೀನಿ. ಸೊ ನಾನು ಫೇಸ್ ಪ್ಯಾಕ್ ಹಾಕೊಳ್ಳೋಣ ಅಂತಲೇ ಕಡಲೆ ಹಿಟ್ಟು ತರಿಸಿದ್ದು, ಬಟ್ ಅದು ಹಂಗೆ ಆಗ್ಬಿಟ್ಟಿದೆ. ಸೊ ಇದನ್ನ ಕ್ಲೀನಾಗಿ ಫೇಸ್ಗೆ ಅಪ್ಲೈ ಮಾಡ್ಕೊತೀನಿ. ನಿನ್ನೆ ವೀಡಿಯೋ ಹಾಕಲಿಲ್ಲ. ನಿನ್ನೆ ಯಾಕೆ ವೀಡಿಯೋ ಹಾಕಿಲ್ಲ ಅಂತಂದರೆ ನಿಜವಾಗ್ಲೂ ಫ್ರೆಂಡ್ಸ್ ತುಂಬ ಬೇಜಾರಾಗೋಯ್ತು. ಕಷ್ಟಪಟ್ಟು ವೀಡಿಯೋ ಮಾಡಿ ಅಪ್ಲೋಡ್ ಮಾಡಿದ್ನಾ, ಸೊ ಅದರಲ್ಲಿ ಕಾಪಿರೈಟ್ ಬಂತು. ಸೊ ಅದು ಎಲ್ಲಿ ಕಾಪಿರೈಟ್ ಬಂದಿದೆ ಅಂತ ಗೊತ್ತಿಲ್ಲ. ನಾನೇನು ಮಾಡಿದೆ ಅಂದರೆ ಮತ್ತೆ ಎಡಿಟ್ ಮಾಡಿ ಎಲ್ಲ ಮಾಡಿ ಮತ್ತೆ ಅಪ್ಲೋಡ್ ಮಾಡೋಕ್ಕೋದೆ, ಅದು ಮತ್ತೆ ಹಂಗೆ ಬಂತು. ಅದಾದಮೇಲೆ ಮತ್ತೆ ನಾನು ಏನು ಮಾಡಿದೆ ಅಂದರೆ, ಸರಿ ಇನ್ನೊಂದು ಸರಿ ಆದರೂ ಎಡಿಟ್ ಮಾಡೋಣ ಫಸ್ಟಿಂದ ಇಲ್ಲ ಅಂತ ಅಂದ್ಕೊಂಡು ಇನ್ಶಾರ್ಟಲ್ಲಿ ನೋಡಿದ್ರೆ ಒಂದು 2-3 ಕ್ಲಿಪ್ಪು ಡಿಲೀಟ್ ಆಗಿಬಿಟ್ಟಿದೆ ಗ್ಯಾಲ್ರಿಯಲ್ಲಿ. ಸೊ ಅದು ಇನ್ಶಾರ್ಟಲ್ಲಿ ಬರಲ್ಲ. ಸೊ ಬೇಜಾರಾಗೋಯ್ತು ಫ್ರೆಂಡ್ಸ್, ಕಷ್ಟಪಟ್ಟು ಮಾಡಿದ್ದು ವೀಡಿಯೋ ಡಿಲೀಟ್ ಆಗೋಯ್ತು. ಒಂದೊಂದು ಸರಿ ಹಿಂಗಾಗುತ್ತೆ. ನಾನು ಕರೆಕ್ಟ್ ಟೈಮ್ಗೆ 12 ಗಂಟೆಗೆ ಅಪ್ಲೋಡ್ ಮಾಡೋಣ ಅಂತ ಅಂದ್ಬಿಟ್ಟು ಎಲ್ಲ ಅಪ್ಲೋಡ್ ಮಾಡಿಬಿಟ್ಟಿದ್ದೆ. ಸೊ ಕಾಪಿರೈಟ್ ಆ ಥರ ಬಂತು. ಈ ಯೂಟ್ಯೂಬಲ್ಲಿ ವೀಡಿಯೋ ಹಾಕೋದಂದರೆ ತುಂಬ ಕಷ್ಟ. ನಾವು ಕರೆಕ್ಟಾಗಿ ವೀಡಿಯೋ ಇರಬೇಕು. ಒಂದು ಸ್ವಲ್ಪ ಕಾಪಿರೈಟ್ ಬಂತು ಅಂದರೆ ನಾವು ಅದನ್ನು ಮತ್ತೆ ಕ್ಲಿಯರ್ ಮಾಡೋಕ್ಕೆ ಅದಾಗೋದೇ ಇಲ್ಲ, ಮತ್ತೆ ವೀಡಿಯೋನೇ ಡಿಲೀಟ್ ಮಾಡಬೇಕು. ಇದಿರುತ್ತೆ, ಆಪ್ಷನ್ ಇರುತ್ತೆ ಅಲ್ಲಿ ಮ್ಯೂಟ್ ಮಾಡೋವಂಥದ್ದು. ಬಟ್ ಏನು ಅಂತಂದರೆ ತುಂಬ ಲೆಂತಿಯಲ್ಲಿ ಏನಾದರೂ ಕಾಪಿರೈಟ್ ಇತ್ತು ಅಂದರೆ ಅಲ್ಲಿ ಮ್ಯೂಟ್ ಮಾಡೋಕ್ಕೆಲ್ಲ ಆಗೋದೇ ಇಲ್ಲ, ತುಂಬ ಕಷ್ಟ ಆಯಿತು. ಆಮೇಲೆ ಎಡಿಟ್ ಮಾಡಿದ್ಮೇಲೆ ಅದು ಸರಿ ಹೋಗಲಿಲ್ಲ. 2 GB data ಖಾಲಿ ಆಯಿತು. ಬಟ್ ವೀಡಿಯೋ ಮಾತ್ರ ಅಪ್ಲೋಡ್ ಆಗಿಲ್ಲ. ಅದೇ ಬೇಜಾರಲ್ಲಿ ನಾನು ಸುಮ್ಮನೆ ಆಗೋದೆ. ಸೊ ಮತ್ತೆ ಒಬ್ಬರು ಕೇಳಿದ್ರು ಯಾಕೆ ವೀಡಿಯೋ ಮಾಡಲಿಲ್ಲ ಅಂತ. ಸೊ ಇದೇ ಪ್ರಾಬ್ಲಮ್ಮು, ವೀಡಿಯೋ ಡಿಲೀಟ್ ಆಗೋಯ್ತು. ತುಂಬ ಬೇಜಾರಾಗುತ್ತೆ, ಕಷ್ಟಪಟ್ಟು ಮಾಡಿರೋ ವೀಡಿಯೋ ಹಿಂಗಾಯಿತು ಅಂದರೆ. ನಾನು ಕರೆಕ್ಟಾಗಿ ಡೈಲಿ ಅಪ್ಲೋಡ್ ಮಾಡೋಣ ಅಂತ ಅಂದ್ಕೊಂಡು ನಾನು ಮಾಡಿದ್ದೆ, ಬಟ್ ಒನ್ ಡೇ ಮಿಸ್ ಆಯಿತು. ಸೊ ಇವಾಗ ಫೇಸ್ಗೆಲ್ಲ ಅಪ್ಲೈ ಮಾಡಿಕೊಂಡೆ, ಒಣಗಿದೆ. ಸೊ ಫೇಸ್ ವಾಶ್ ಮಾಡ್ಕೊಂಬರ್ತೀನಿ. ಈಗ ನೋಡಿ ನನ್ನ ಫೇಸ್ ಹೇಗಿದೆ ಅಂತಂದ್ಬಿಟ್ಟು. ನಿಜವಾಗ್ಲೂ ತುಂಬ ಗ್ಲೋ ಅನಿಸುತ್ತೆ. ಕಡಲೆ ಹಿಟ್ಟು ಫೇಸ್ ಪ್ಯಾಕ್ ಏನು ಅಂತಂದರೆ ಫಸ್ಟ್ ಡೇನೇ ನಮಗೊಂದು ಸ್ವಲ್ಪ ರಿಸಲ್ಟ್ ಕ್ಲೀನಾಗಿ ಗೊತ್ತಾಗುತ್ತೆ. ಸೊ ಈ ಪ್ರೆಗ್ನೆನ್ಸಿಯಲ್ಲಿ ನನಗೆ ಅಷ್ಟೊಂದು ಪಿಂಪಲ್ಸ್ ಅವೆಲ್ಲ ಏನೂ ಇಲ್ಲ. ಸೊ ಮಾಯ್ಶ್ಚರೈಸರ್ನ ಅಪ್ಲೈ ಮಾಡ್ಕೊಂಬಿಟ್ಟೆ, ಒಂದು ಒಟ್ಟು ಇಟ್ಕೊಂಬಿಟ್ಟೆ. ಈಗ ನೋಡಿ ಕೊಬ್ಬರಿ ಬೆಲ್ಲ ಈ ಎರಡು ಕಾಂಬಿನೇಷನ್ ಯಾರು ತಿಂದಿದ್ದೀರಾ ಅಂತ ಕಾಮೆಂಟ್ ಮಾಡಿ. ನನಗಂತೂ ಸಖತ್ ಇಷ್ಟ, ತುಂಬ ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ. ಸೊ ಇವಾಗ ಸಕ್ಕರೆ ತಿನ್ನಲ್ಲ, ಅದ್ರ ಬದಲು ಬೆಲ್ಲ ತಿಂತೀನಿ. ಈಗ ನಾನು ಏನು ಮಾಡ್ತಾಯಿದ್ದೀನಿ ಅಂದರೆ ಹಾಗಲಕಾಯಿ ಗೊಜ್ಜು ಮಾಡ್ಕೊತಾ ಇದ್ದೀನಿ. ಅದಕ್ಕೆ ಉದ್ದಿನಬೇಳೆ, ಕಡಲೆಬೇಳೆ ಎಲ್ಲ, ಕಡಲೆಬೀಜ ಎಲ್ಲ ಹುರ್ಕೊಂಡೆ. ಆಮೇಲೆ ಕೊಬ್ಬರಿ ಎಲ್ಲ ಮಿಕ್ಸಿಗೆ ಹಾಕ್ಕೊಂಡೆ. ಸೊ ನೋಡಿ ಹಾಗಲಕಾಯಿನ ಬೇಯಿಸಿಟ್ಕೊಂಡಿದ್ದೀನಿ, ಒಂದು ಸರಿ ಬೇಯಿಸಿಟ್ಕೊಂಡೆ. ಇವಾಗ ಮತ್ತೆ ಚೆನ್ನಾಗಿ ಫ್ರೈ ಮಾಡಿಕೊಂಡು ಮಿಕ್ಸಿಯಲ್ಲಿ ಹಾಕಿದ್ನಲ್ಲ, ಸೊ ಮಿಕ್ಸಿಗೆ ಏನು ಹಾಕಿದ್ದೆ ಅಂದರೆ ಹುರಿದಿರೋ ಮಸಾಲೆ, ಅದೇ ಉದ್ದಿನಬೇಳೆ, ಕಡಲೆಬೇಳೆ, ಕಡಲೆಬೀಜ, ಆಮೇಲೆ ಈರುಳ್ಳಿ, ಟೊಮೊಟೊ, ಕೊಬ್ಬರಿ ಅವೆಲ್ಲ ಹಾಕಿ ಮಿಕ್ಸಿಗೆ ಹಾಕ್ಕೊಂಡಿದ್ದೆ. ಸೊ ಇವಾಗ ಹಾಗಲಕಾಯಿ ಗೊಜ್ಜು ಮಾಡ್ಕೊತಾ ಇದ್ದೀನಿ. ಸೊ ನೈಟ್ ಮಾಡ್ಕೊತಾ ಇರೋದು, ಇದೇನು ವೇಸ್ಟ್ ಆಗಲ್ಲ, ಯಾಕಂತಂದರೆ ಫ್ರಿಜ್ಜಲ್ಲಿಟ್ಟರೆ ಒಂದಿನ ಇರುತ್ತೆ. ಸೊ ಖಾರ ಕಡಿಮೆ ಅನ್ನಿಸ್ತು, ಅದಕ್ಕೆ ನಾನು ಒಂದು ಸ್ವಲ್ಪ ಸಾಂಬಾರು ಪೌಡರ್ ಹಾಕಿದೆ, ಉಪ್ಪು ಹಾಕಿದೆ. ಏನು ಅಂತಂದರೆ ಕಹಿ ಅಂಶ ಇತ್ತು. ಎಷ್ಟೇ ಟ್ರೈ ಮಾಡಿದ್ರು ನಾವು ಹಾಗಲಕಾಯಿ ಗೊಜ್ಜು ಮಾಡುವಾಗ ಕಹಿ ಇದ್ದೇ ಇರುತ್ತೆ. ಸರಿ ಕಹಿ ಇರಲಿ ಬಿಡಿ, ದೇಹಕ್ಕೆ ಒಂದು ಸ್ವಲ್ಪ ಒಳ್ಳೆಯದು, ಶುಗರ್ ಇರೋರ್ಗೂ ಒಳ್ಳೆಯದು ಅಂತ ಅಂದ್ಕೊಂಡು ಸುಮ್ಮನೆ ಆದೆ. ಕೆಲವ್ರು ಮಾಡ್ತಾರೆ ಫ್ರೆಂಡ್ಸ್, ಕಹಿನೇ ಇರಲ್ಲ. ಸೊ ಅದು ಹೇಗೆ ಮಾಡ್ತಾರೆ ಅಂತಲೇ ಗೊತ್ತಿಲ್ಲ. ಹಾಗೆ ನಿನ್ನೆ ನಮ್ಮವರು ಬರುವಾಗ ಒಂದು ಶಾಕ್ ಕೊಟ್ಬಿಟ್ರು ನನಗೆ. ಏನು ಅಂತಂದರೆ, ಕತ್ಲಲ್ಲಿ ಬಿದ್ದು ಗಾಯ ಮಾಡ್ಕೊಂಬಿಟ್ಟಿದ್ದಾರೆ. ಸೊ ಆ ಕಡೆ ಸೈಡ್ಗೆಲ್ಲ ಹಾಕಿದ್ರಂತೆ ಕಾರ್ನ, ಕತ್ಲು ಫುಲ್ಲು ಅಲ್ಲಿ ಅಲ್ಲಿ ಮಣ್ಣು ಫುಲ್ಲು ತೇವ ಆಗೋಗ್ಬಿಟ್ಟಿತ್ತಂತೆ. ಅಲ್ಲಿ ಕಾಲು ಇಟ್ಟಿದ್ದಾರೆ, ಫುಲ್ಲು ಒಳಗಡೆ ಹೋಗ್ಬಿಟ್ಟು ಇವರು ಸ್ಲಿಪ್ಪಾಗಿ ಕೆಳಗಡೆ ಬಿದ್ದಿದ್ದಾರೆ. ಒಂದು ಈ ಹೆಬ್ಬೆರಳಿಗೆ ಒಂದು ಯಾವುದೋ ಕಲ್ಲಲ್ಲಿ ಬಿದ್ದು ತುಂಬ ಏಟಾಗ್ಬಿಟ್ಟಿತ್ತು. ಆಮೇಲೆ ಇನ್ನೊಂದು ಕಾಲು ಒಂದು ಸ್ವಲ್ಪ ಟ್ವಿಸ್ಟ್ ಆಗಿಬಿಟ್ಟಿದೆ. ಸೊ ಉಳುಕ್ಬಿಟ್ಟಿತ್ತು. ಅಯ್ಯೋ, ಆದರೂ ಕೂಡ ಅವ್ರು ಅಷ್ಟು ದೂರದಿಂದ ಅದು ಹೆಂಗೆ ಕಾರ್ ಓಡಿಸ್ಕೊಂಡು ಬಂದರೋ ಗೊತ್ತಿಲ್ಲ. ಎರಡು ಕಾಲಕ್ಕೂ ಗಾಯ ಆಗಿದೆ. ಅದು ಹೆಂಗೆ ಕಾರ್ ಓಡಿಸ್ಕೊಂಬಂದ್ರೋ ಗೊತ್ತಿಲ್ಲ. ಮನೆಗೆ ಬಂದಮೇಲಂತೂ ಅದು ಗಾಯ ಎಲ್ಲ ನೋಡೋಕ್ಕೆ ಆಗಲಿಲ್ಲ. ನಾನಂತೂ ಔಷಧಿ ಎಲ್ಲ ಹಚ್ಚಿದೆ. ಬಟ್ ಒಂದು ಹೇಳ್ಬೇಕಂದ್ರೆ ಈ ಕಾಲ್ದು ಹೆಬ್ಬೆರಳು ಬರುತ್ತಲ್ಲ, ಅಲ್ಲಿ ಏನೇ ಏಟು ಬೀಳಲಿ ಫ್ರೆಂಡ್ಸ್, ಸಖತ್ ನೋವುತ್ತೆ. ಪಾಪ ತುಂಬ ನೋವು ಬಂತು. ನಾನು ಪೇನ್ ಕಿಲ್ಲರ್ ಟ್ಯಾಬ್ಲೆಟ್ ತೊಗೊಳ್ಳಿ ಅಂತಂದೆ. ಸೊ ಊಟ ಮಾಡಿ ಟ್ಯಾಬ್ಲೆಟ್ ತೊಗೊಂಡ್ರು. ಅದು ಸ್ಪ್ರೇ ಎಲ್ಲ ಮಾಡಿದೆ. ಸೊ ಉಳ್ಕಿರೋ ಜಾಗದಲ್ಲಿ ಅದು ಏನೇ ಮಾಡಿದ್ರು ಅದು ಇದಾಗಲ್ಲ. ಸೊ ಕೊನೆಗೆ ಒಂದು ಸ್ವಲ್ಪ ರೆಸ್ಟ್ ತೊಗೊಳ್ಳಿ ಅಂತ ಹೇಳಿದ್ದಕ್ಕೆ ಸೊ ರೆಸ್ಟ್ ತೊಗೊಂಡ್ರು. ಈಗ ನಾನು ಇದು ತಿಂತಾಯಿದ್ದೀನಿ. ಇದು ನನ್ನ ಫೇವ್ರೆಟ್ಟು. ಏನಂದರೆ ಹೆಸರು ಬೇಳೆದು ಖಾರದ್ದು ಬರುತ್ತೆ. ಸೊ ಇದು ನನ್ನ ಫೇವ್ರೆಟ್ಟು. ಸೊ ಈಗ ಊಟ ಮಾಡ್ತಾಯಿದ್ದೀನಿ ನೋಡಿ, ಅನ್ನ ಮತ್ತು ಹಾಗಲಕಾಯಿ ಗೊಜ್ಜು ನೈಟು ಊಟ. ಸೊ TV ನೋಡಿಕೊಂಡು ಊಟ ಆಯಿತು. ಆಮೇಲೆ ಶುಗರ್ದು ಟ್ಯಾಬ್ಲೆಟ್ ತೊಗೊಂಡು ಇವಾಗ ಅಸೈನ್ಮೆಂಟ್ ಕಂಪ್ಲೀಟ್ ಮಾಡೋಣ ಅಂತ ಬಂದಿದ್ದೀನಿ. ಇನ್ನೊಂದು 6-7 ಪೇಜ್ ಇತ್ತು, ಅದು ಬರೆದ್ರೆ ಒಂದು ನನ್ನ ಅಸೈನ್ಮೆಂಟ್ ಕಂಪ್ಲೀಟ್ ಆಗುತ್ತೆ. ಸೊ ಹಾಗೆ ಅಪ್ಪ ಅಮ್ಮ ವಿಷಯದಲ್ಲಿ ಕೆಲವ್ರಿಗೆ ಡೌಟ್ ಇದೆ. ಏನಂದರೆ ಅವ್ರು ಯಾಕೆ ಆ ಥರ ಮಾಡ್ತಾರೆ, ಇಲ್ಲ ನಮಗೂ ಅವ್ರಿಗೆ ಏನಾದರೂ ಪ್ರಾಬ್ಲಮ್ ಇದೆಯಾ, ನಾವು ಎಲ್ಲಿರೋದು, ನಾವೆಲ್ಲ ಒಟ್ಟಿಗೆ ಇದ್ದೀವಾ, ಈ ಥರ ಎಲ್ಲ ಕೆಲವು ಕನ್ಫ್ಯೂಷನು ನಿಮಗಿರೋದು ನಿಮ್ಮ ಕಮೆಂಟಲ್ಲಿ ನನಗೆ ಗೊತ್ತಾಯಿತು. ಏನು ಅಂತಂದರೆ, ಫಸ್ಟು ನಾವು ಸಿಟಿಯಲ್ಲಿ ಲೀಸಿಗಿದ್ವಿ. ಮದುವೆ ಆದಮೇಲೆ ಸ್ವಲ್ಪ ದಿವಸ ಅಲ್ಲೇ ಇದ್ವಿ, ಹತ್ತತ್ರ ಒಂದು ವರ್ಷ ಅಲ್ಲೇ ಇದ್ವಿ. ಆಮೇಲೆ ನಾವು ನನ್ನ ಹಸ್ಬೆಂಡ್ ಇದ್ದಾರಲ್ಲ, ಅವ್ರ ಊರಿಗೆ ಬಂದಿದ್ದು. ಇಲ್ಲಿ ಬಂದು ಒಂದು ಸೈಟ್ ತೊಗೊಂಡು ಒಂದು ಸ್ವಂತ ಮನೆ ಕಟ್ಕೊಂಡು ಈಗ ಇಲ್ಲಿ ನಾನು, ನನ್ನ ಗಂಡ ಮತ್ತು ನನ್ನ ಮಗು, ನಮ್ಮ ಅಪ್ಪ ಅಮ್ಮ. ಸೊ ಅಪ್ಪ ಅಮ್ಮ ಅಂದರೆ ಸ್ವಂತನ ಇಲ್ಲ ಸಾಕಿದವ್ರು ಅನ್ನೋದು ಕೂಡ ಕನ್ಫ್ಯೂಷನ್ ಇದೆ ನಿಮಗೆ. ನನಗೆ ಹೆತ್ತಪ್ಪ ಅಮ್ಮ, ಸ್ವಂತ ಅಪ್ಪ ಅಮ್ಮ ಇಲ್ಲ, ನನಗಿರೋದು ಸಾಕಿದ ಅಪ್ಪ ಅಮ್ಮನ. ಸೊ ಇದು ಹೊಸಬ್ರಿಗೆ ಗೊತ್ತಿಲ್ಲ, ಅದಕ್ಕೆ ಹೇಳ್ತಾ ಇದ್ದೀನಿ. ಸೊ ಅವ್ರ ಜೊತೆನೇ ಇವಾಗ ನಾವಿರೋದು. ಮದುವೆ ಆದಮೇಲೂ ಕೂಡ ನಮ್ಮ ಅಪ್ಪ ಅಮ್ಮ ಸಾಕಿದವರು ನನ್ನ ಜೊತೆಗೆ ಇರಬೇಕು, ಅವ್ರ ಜೊತೆಗೆ ನಾನು ಇರಬೇಕು ಅಂತ ಮದುವೆಗಿಂತ ಮುಂಚೆನೇ ನನ್ನ ಹಸ್ಬೆಂಡ್ ಕೇಳಿದ್ದಕ್ಕೆ, ಅವರು ಒಳ್ಳೆಯವರಾಗಿರೋದಕ್ಕೆ ಓಕೆ ಅಂತ ಹೇಳಿರೋದಕ್ಕೆ ಇವಾಗ ನಾವೆಲ್ಲ ಜೊತೆಗಿದ್ದೀವಿ. ಸೊ ಏನು ನಮ್ಮ ಅಪ್ಪ ಅಮ್ಮ ನಮಗೂ ಇದು ಏನು ಪ್ರಾಬ್ಲಮ್ ಇರೋದು ಅಂತಂದರೆ, ಏನು ಪ್ರಾಬ್ಲಮ್ ಅಂತ ಏನೂ ಇಲ್ಲ. ಮದುವೆಗಿಂತ ಮುಂಚೆ ನಾನು ನಮ್ಮ ಅಪ್ಪ ಅಮ್ಮ ಹತ್ರ 1 ರೂಪಾಯಿನೂ ನಾನು ಕೇಳ್ತಾ ಇರಲಿಲ್ಲ, ಖರ್ಚು ಮಾಡಿಸ್ತಾ ಇರಲಿಲ್ಲ. ಯಾಕೆಂತಂದರೆ ನನಗೆ ನಮ್ಮ ಅಪ್ಪ ಅಮ್ಮ ಮೆಂಟಾಲಿಟಿ ಗೊತ್ತು. ಅವರು ನನಗೆ ಅಂತ ಏನೂ ಕೊಡ್ತಾ ಇರಲಿಲ್ಲ. ನಾನು ಏನಾದರೂ ಕೇಳಿ ತುಂಬ ಹಠ ಮಾಡಿದ್ರೆ, ಬೇಕು ಬೇಕು ಬೇಕೇ ಬೇಕು ಅಂತ ಹಠ ಮಾಡಿದ್ರೆ ನಾನು ಏನು ಕೇಳಿದ್ನೋ ಅದು ಕೊಡಿಸ್ಕೊಡ್ತಾಯಿದ್ರು. ಬಟ್ ನನಗೆ ಅವ್ರ ಹತ್ರ ಅಷ್ಟೊಂದು ಹಠ ಮಾಡಿ ನಾನು ಹತ್ಕೊಂಡು ಅದೆಲ್ಲ ಮಾಡಿ ನಾನು ತೊಗೊಳಕ್ಕೆ ನನಗೆ ಇಷ್ಟ ಆಗಲಿ ಬರಲ್ಲ. ಬುದ್ಧಿ ಬಂದ ಮೇಲಿಂದ ನಾನು ಹಠ ಮಾಡೋದು ಬಿಟ್ಟು ಅವ್ರ ಹತ್ರ ಕೇಳೋದು ಬಿಟ್ಬಿಟ್ಟೆ. ಸೊ ನನಗೆ ನಾನೇನು ಅಂದ್ಕೊಂಡೆ ಅಂದರೆ, ಒಂದು ಸರಿ ಕೇಳಿದ್ದೆ ನಾನು ನನ್ನ ಬರ್ಡೇಗೆ, ನಮ್ಮ ಅಮ್ಮ ಹತ್ರ ಕೇಳಿದ್ದೆ, ನನ್ನ ಬರ್ಡೇ ಇದೆಯಲ್ಲ ನಾನು ಒಂದು ಹೊಸ ಬಟ್ಟೆ ತೊಗೊತೀನಿ ಅಂತ. ಸೊ ಅಮ್ಮ ಇರೋದನ್ನ ಹಾಕೋ ಅಂತ ಹೇಳ್ಬಿಟ್ರು. ಸೊ ಅವತ್ತು ನನಗೆ ಬೇಜಾರಾಗಿ ಅವ್ರ ಹತ್ರ ಏನು ಕೇಳೋದು ನಾನು ಬಿಟ್ಬಿಟ್ಟೆ. ಅದಾದಮೇಲೆ ನಾನು ಕೆಲ್ಸಕ್ಕೆ ಹೋಗಬೇಕು ಅಂತ ಅಂದ್ಬಿಟ್ಟು ನಾನು ಕೆಲ್ಸಕ್ಕೆ ಹೋಗೇ ಹೋಗ್ತೀನಿ ಅಂತ ಅಂತ ಹೇಳ್ಬಿಟ್ಟು ನನ್ನ ಪಾಡಿಗೆ ನಾನು ಕೆಲ್ಸಕ್ಕೆ ಹೋದೆ. ನನ್ನ ಫ್ರೆಂಡ್ ಹೋಗ್ತಾಯಿದ್ದಿದ್ದು ಆ ಕಂಪ್ನಿಯಲ್ಲೇ. ಸೊ ಆವಾಗ ನನಗೆ ಬಂದಿದ್ದ ಸ್ಯಾಲ್ರಿಯಲ್ಲಿ ನಾನು ನಂಗೆ ಬಟ್ಟೆ ಬೇಕು, ಇಲ್ಲ ನಂಗೆ ಏನು ತಿನ್ನೋಕೆ ಬೇಕು, ಎಲ್ಲಿಗೆ ಹೋಗಬೇಕು, ಸೊ ನನ್ನ ಖರ್ಚೆಲ್ಲ ನನ್ನ ಸ್ಯಾಲ್ರಿಯಲ್ಲೇ ನಾನು ಮಾಡ್ಕೊತಾ ಇದ್ದೆ. ಸೊ ಅದು ನನಗೆ ತುಂಬ ಒಂಥರ ಬ್ಯೂಟಿಫುಲ್ಲು ಲೈಫ್ ಅಂದರೆ ಅದಾಗಿತ್ತು. ಸೊ ಯಾಕಂತಂದರೆ 1 ರೂಪಾಯು ನನ್ನ ಹತ್ರ ಇಲ್ಲದೇ ಇರೋ ಟೈಮಲ್ಲಿ, ನಂಗೆ ಏನು ಬೇಕೋ ಅದು ತೊಗೊಳಕ್ಕಾಗ್ದಿರೋ ಟೈಮಲ್ಲಿ, ಸೊ ನನ್ನ ಸ್ಯಾಲ್ರಿಯಲ್ಲೇ ನಂಗೆ ಏನು ಬೇಕೋ ನಾನು ತೊಗೊತಾ ಇದ್ದೆ, ಖುಷಿಯಾಗಿದ್ದೆ ನಾನು. ಸೊ ನಮ್ಮಪ್ಪ ಮಾತ್ರ 1 ರೂಪಾಯು ಖರ್ಚು ಮಾಡಿಸ್ತಾ ಇರಲಿಲ್ಲ. ಬಟ್ ಏನಾಯಿತು ಅಂತಂದರೆ, ಮದುವೆ ಆದಮೇಲೆ ಮದುವೆಗೆ ಅಂತ ಅಪ್ಪ ಅಮ್ಮ ಸ್ವಲ್ಪ ದುಡ್ಡು ಖರ್ಚು ಮಾಡಿದ್ರು. ಸೊ ಅದು ಅವ್ರು ಇಷ್ಟಪಟ್ಟೆ ಮದುವೆಗೆ ಖರ್ಚು ಮಾಡೋಣ ಅಂತ ಮಾಡಿದ್ರು. ಅದಾದಮೇಲೆ ಮದುವೆ ಆದಮೇಲೂ ಕೂಡ ನನ್ನ ಹಸ್ಬೆಂಡು ಈ ಊರಿಂದ ಇಲ್ಲಿಗೆ ನಮ್ಮ ಮನೆಗೆ ಬಂದುಬಿಟ್ರು ನಾನು ಹೇಳಿದ್ದಕ್ಕೆ. ಸೊ ಅಪ್ಪ ಅಮ್ಮ ಜೊತೆಗೆ ಇರಬೇಕು ಅಂದಿದ್ದಕ್ಕೆ, ಸರಿ ನನ್ನ ತಮ್ಮ ಇದ್ದಾನೆ, ಅಂಗಡಿ ನೋಡ್ಕೊತಾನೆ, ಮನೆ ನೋಡ್ಕೊತಾನೆ ಅಂತ ಹೇಳಿಬಿಟ್ಟು ನನ್ನ ಹಸ್ಬೆಂಡು ನಮ್ಮ ಮನೆ ಹತ್ರನೇ ನಮ್ಮ ಜೊತೆಗೆ ಬಂದುಬಿಟ್ರು. ಸೊ ಬಂದಾದಮೇಲೆ ಒಂದು 4-5 ತಿಂಗಳು ಆದಮೇಲೆ ನಾನೇ ಗಮನಿಸಿದೆ, ಸೊ ಇವರು 1 ರೂಪಾಯು ಖರ್ಚು ಮಾಡೋಕ್ಕೆ ಇಷ್ಟಪಡಲ್ಲ, ಸೊ ನಾವು ಇವ್ರ ದುಡ್ಡಲ್ಲಿ ಖರ್ಚು ಮಾಡೋದು ಅಷ್ಟು ಚೆನ್ನಾಗಿರಲ್ಲ ಅಂತ ಅಂದ್ಬಿಟ್ಟು ನನ್ನ ಹಸ್ಬೆಂಡ್ಗೆ ಹೇಳಿದೆ, ರೀ ನೀವು ಇಲ್ಲೇ ಜಾಬ್ ನೋಡಿ ಅಂತ ಅಂದ್ಬಿಟ್ಟು. ಸೊ ಅದಕ್ಕೆ ನನ್ನ ಹಸ್ಬೆಂಡು ಸರಿ ಆಯಿತು ಅಂತ ಅಂದ್ಬಿಟ್ಟು ಒಂದು ವಾರದಲ್ಲಿ ಅವರು ಇವರು ಫ್ರೆಂಡ್ಸ್ನೆಲ್ಲ ಕೇಳಿ ಒಂದು ಜಾಬು ಕೂಡ ನೋಡಿ, ಆ ಜಾಬ್ಗೂ ಹೋಗಿ ಇಂಟರ್ವ್ಯೂಗೂ ಹೋಗಿ ಅಲ್ಲಿ ಸೆಲೆಕ್ಟು ಕೂಡ ಆಗಿ ID card ಎಲ್ಲ ಕೊಟ್ಬಿಟ್ಟಿದ್ರು. ಒಂದು ಒಳ್ಳೆ ಜಾಬ್ ಅದು, ತುಂಬ ಒಳ್ಳೆ ಜಾಬು, ಸ್ಯಾಲ್ರಿ ಕೂಡ ಚೆನ್ನಾಗಿತ್ತು. ಸೊ ಇನ್ನೇನು ನಾಳೆಯಿಂದ ಜಾಯ್ನಿಂಗ್ ವರ್ಕ್ಗೆ ಬಂದು ನನಗೆ ಹೇಳಿದ್ರು, ಸಿಕ್ತು ಈ ಥರ ID card ಎಲ್ಲ ಕೊಟ್ಬಿಟ್ಟಿದ್ದಾರೆ, ಇನ್ನು ನಾಳೆಯಿಂದ ಕೆಲ್ಸಕ್ಕೆ ಹೋಗ್ತೀನಿ ಅಂತ ಹೇಳಿದ್ರು. ಸೊ ಈ ವಿಷಯ ನಮ್ಮ ಅಪ್ಪ ಅಮ್ಮಂಗೆ ಹೇಳಿದೆ. ನಮ್ಮ ಅಪ್ಪ ಅಮ್ಮಗೆ ಹೇಳಿದ್ರೆ ನಮ್ಮ ಅಪ್ಪ ಅಮ್ಮ ಬೇಡ ಅಂದರು. ನೀವೆಲ್ಲೂ ಹೋಗಬೇಡಿ, ನೀವು ಯಾವ ಕೆಲ್ಸಕ್ಕೂ ಹೋಗಬೇಡಿ, ನಮ್ಮ ದುಡ್ಡಿದೆ ಅಷ್ಟೊಂದಿದೆ, ಏನು ಅದೆಲ್ಲ ಇಟ್ಕೊಂಡು ನಾವು ಇಟ್ಕೊಂಡು ಏನು ಮಾಡೋದು, ಅದೆಲ್ಲ ನಿಮಗೆ ನೀವೇ ತಗೊಳ್ಳಿ ಅಂತ ಅಂತ ಹೇಳಿದ್ರು. ನಾನು ಹೇಳಿದೆ, ಇಲ್ಲಪ್ಪ ನಮ್ಮದು ಅಂತ ಒಂದು ಸ್ವಲ್ಪ ಪರ್ಸ್ನಲ್ ಖರ್ಚಿರುತ್ತೆ, ಎಲ್ಲ ನಿಮ್ಮ ದುಡ್ಡೆಲ್ಲ ಖರ್ಚು ಮಾಡೋಕ್ಕಾಗಲ್ಲ, ಅವ್ನು ಕೆಲ್ಸಕ್ಕೆ ಹೋಗ್ತಾನೆ ಬಿಡಿ ಅಂತ ಹೇಳಿದೆ ನಾನು. ಅದಕ್ಕೆ ಇಲ್ಲ, ನಿಮ್ಗೆ ಏನು ಬೇಕೋ ಖರ್ಚು ಮಾಡಬೇಕೋ, ಏನು ಬೇಕೋ ತಗೊಳ್ಳಿ, ಏನು ಕೆಲ್ಸಕ್ಕೆ ಹೋಗಬೇಡಿ, ನೀನು ಬೇರೆ ಪ್ರೆಗ್ನೆಂಟು, ಯಾರೂ ಇರಲ್ಲಮ್ಮ ಜೊತೆಗೆ, ಇರಲಿ ಬಿಡಿ ಹಂಗೆ ಹಿಂಗೆ ಅಂತ ತುಂಬ ಒತ್ತಾಯ ಮಾಡಿದ್ರು. ಸೊ ಅದು ಬೇರೆ ನನ್ನ ಹಸ್ಬೆಂಡ್ ಹೋಗೋ ಕಂಪ್ನಿಯಲ್ಲಿ ಮೊಬೈಲ್ ಅಷ್ಟೊಂದು ಅವೈಲೇಬಲ್ ಇರಲ್ಲ, ಸೊ ಯಾವಾಗ ಬೇಕಾದರೂ ಕಾಂಟ್ಯಾಕ್ಟ್ ಮಾಡೋಕ್ಕಾಗಲ್ಲ. ಸೊ ಅದಕ್ಕೆ ನಾನು ಸರಿ ಆಯಿತು, ಇವರು ಬೇಡ ಬೇಡ ಅಂತಿದ್ದಾರಲ್ಲ ಅಂತ ಅಂದ್ಬಿಟ್ಟು ಬೇಡ ಅಂತ ಹೇಳಿದೆ. ಆಮೇಲೆ ಅವಾಗಿಂದ ನಮ್ಮ ದುಡ್ಡು ಏನು ಬೇಕೋ ಖರ್ಚು ಮಾಡ್ಕೊಳ್ಳಿ ಅಂತ ಹೇಳಿದ್ರು. ಸೊ ಆಮೇಲೆ ನಾವು ನಾರ್ಮಲಾಗೇ ಇತ್ತು ಅವಾಗ. ಆಮೇಲೆ ಅಲ್ಲಿಂದ ನಾವು ಇಲ್ಲಿ ಬಂದ್ವಲ್ಲ, ಮನೆ ಕಟ್ಟೋಕ್ಕೆ ಅಂತ ಬಂದ್ವಲ್ಲ, ಸೊ ಮದುವೆಗೆ ಅಂತ ಖರ್ಚಾಗಿತ್ತು. ಆಮೇಲೆ ನನ್ನ ಪ್ರೆಗ್ನೆನ್ಸಿಯಲ್ಲಿ ಒಂದು ಸ್ವಲ್ಪ ದುಡ್ಡು ಖರ್ಚಾಯಿತು, ನನ್ನ ಡೆಲಿವರಿಗೆ ಖರ್ಚಾಯಿತು. ಆಮೇಲೆ ನಾವು ಪಾಪಗೆ ನಾಮಕರಣ ಮಾಡಿದ್ವಿ, ಅದಕ್ಕೆ ಅವ್ರ ಅಪ್ಪ ಅಮ್ಮನ ದುಡ್ಡೇ ಖರ್ಚಾಗೋಯಿತು. ಆಮೇಲೆ ಸೊ ಇಲ್ಲಿ ಬಂದಮೇಲೆ ಮನೆ ಕಟ್ಸೋಕ್ಕೂ ಕೂಡ ಅಪ್ಪ ಅಮ್ಮನ ದುಡ್ಡೆಲ್ಲ ಖರ್ಚಾಯಿತು. ಸೊ ನಾವು ಏನು ಅನ್ಕೊತಾ ಇದ್ವಿ ಅಂದರೆ, ಅಪ್ಪ ಅಮ್ಮ ದುಡ್ಡು ಖರ್ಚಾಗ್ತಾ ಇದೆ ಅಂದರೆ ಅದು ನಮಗೆ ಅಂತಲ್ಲ, ಏನು ಅಂತಂದರೆ ನಮ್ಮ ಮನೆಗೆ ಅವರು ಒಳ್ಳೆ ಮನಸ್ಸಿಂದನೇ ಅವರು ಅವ್ರಿಗಿಷ್ಟ ಇದ್ದೇ ಖರ್ಚು ಮಾಡ್ತಾಯಿದ್ದಾರೆ ಅಂತ ನಾವು ಅಂದ್ಕೊಂಡ್ವಿ. ನಮಗೆ ಗೊತ್ತಿರಲಿಲ್ಲ ಅವ್ರಿಗೆ ಈ ಥರ ಖರ್ಚಾಗ್ತಿರೋದು ಬೇಜಾರಾಗ್ತಾ ಇದೆ ಅಂತ ಅಂದ್ಬಿಟ್ಟು. ನಮ್ಗೆ ಅವಾಗ ಗೊತ್ತಿರಲಿಲ್ಲ, ಅದು ಇವಾಗ ಇವಾಗ ಗೊತ್ತಾಯಿತು. ಸೊ ನನ್ನ ಹಸ್ಬೆಂಡು ಏನು ಮಾಡಿದ್ರು ಅಂತಂದರೆ, ತುಂಬ ಜಾಸ್ತಿನೇ ಖರ್ಚು ಮಾಡ್ತಾಯಿದ್ರು. ಅಂದರೆ ಅವ್ರಿಗಂತ ಏನೂ ತೊಗೊತಾ ಇರಲಿಲ್ಲ, ಒಂದು ಜೊತೆ ಬಟ್ಟೆನೂ ತೊಗೊತಾ ಇರಲಿಲ್ಲ, ಏನೂ ತಿಂತಾ ಇರಲಿಲ್ಲ, ಏನೂ ಮಾಡ್ತಾಯಿರಲಿಲ್ಲ. ಮನೆಗೆ ಅದು ಇದು ತರೋದೇ ಸ್ವಲ್ಪ ಜಾಸ್ತಿ ತೊಗೊಂಬರ್ತಾಯಿದ್ರು. ಹೆಂಗೋ ಒಂದು ಖರ್ಚು ಆಗ್ತಾಯಿತ್ತು ನಾವು ಮನೆಗೆ. ಸೊ ಅದು ಜಾಸ್ತಿನೇ ಖರ್ಚಾಗ್ತಿರೋದ್ರಿಂದ ಇನ್ನೊಂದು ಅವ್ರಿಗೆ ಲೆಕ್ಕನೂ ಗೊತ್ತಾಗ್ತಾ ಇರಲಿಲ್ಲ ಅಪ್ಪ ಅಮ್ಮಂಗೆ ಎಷ್ಟು ಖರ್ಚಾಗ್ತಾಯಿದೆ ಏನು ಅಂತ ಅಂದ್ಬಿಟ್ಟು. ಸೊ ಇದು ಕೊನೆಗೆ ಒಂದು ಮಾತು ಬಂತು, ದುಡ್ಡು ಖರ್ಚಾಗ್ತಾಯಿದೆ, ದುಡ್ಡು ಖಾಲಿ ಮಾಡ್ತಾಯಿದ್ದೀರಾ, ಆ ಥರ ಎಲ್ಲ ಮಾತು ಬಂತು. ಆಮೇಲೆ ನನ್ನ ಹಸ್ಬೆಂಡ್ಗೂ ಹೇಳ್ತಾ ಬಂದೆ ನಾನು ಮೊದಲೇ, ದುಡ್ಡು ಜಾಸ್ತಿ ಖರ್ಚು ಮಾಡಬೇಡಿ, ಲಿಮಿಟಲ್ಲಿ ಖರ್ಚು ಮಾಡೋಣ ಅಂತ. ಅವ್ರು ನನ್ನ ಹಸ್ಬೆಂಡ್ ನನ್ನ ಮೇಲೆ ಕೋಪ ಮಾಡ್ಕೊಂಡು ಜಗಳ ಮಾಡ್ತಾಯಿದ್ರು. ಅವರೇ ಏನೂ ಕೇಳಲ್ಲ, ನೀನು ಯಾಕೆ ಕೇಳ್ತೀಯಾ ಅಂತ ಅಂದ್ಬಿಟ್ಟು. ಅವರು ಹೇಳೋಕ್ಕಾಗ್ತಾ ಇಲ್ಲ, ಅದು ನಾನು ಹೇಳ್ತಾ ಇದ್ದೀನಿ, ಇವ್ರು ಅರ್ಥ ಮಾಡ್ಕೊತಾ ಇಲ್ಲ. ಇವರಿಬ್ಬರ ಮಧ್ಯೆ ನನಗೆ ಆಗ್ತಾಯಿಲ್ಲ. ಒಬ್ಬರು ದುಡ್ಡು ಖರ್ಚು ಮಾಡಿಸ್ಬಾರ್ದು ಅಂತ ಇನ್ನೊಬ್ಬರು ದುಡ್ಡು ಖರ್ಚು ಮಾಡ್ತಾ ಇದ್ದಾರೆ. ಸೊ ಇಬ್ಬರು ಮಧ್ಯದಲ್ಲಿ ನನಗೆ ತಲೆ ಕೆಟ್ಟೋಯ್ತು. ಕೊನೆಗೆ ಆ ಮಾತು ಹೇಳಿದ್ರು, ನಿಮ್ಮದು ಏನು ದುಡ್ಡಿರಲ್ಲ, ದುಡ್ಡಿಲ್ಲ, ಬರ್ತಾ ಇಲ್ಲ ಏನು ಅಮೌಂಟು, ಬಟ್ ಖರ್ಚುಗಳು ಮಾತ್ರ ಆಗ್ತಾಯಿದೆ, ದುಡ್ಡೆಲ್ಲ ಖಾಲಿ ಆಗ್ತಾಯಿದೆ, ಎಲ್ಲ ಖಾಲಿ ಆದರೆ ಏನು ಮಾಡ್ತೀರಾ ಹಂಗೆ ಹಿಂಗೆ ಅಂತ ಕೆಲವು ಮಾತು ಹೇಳಿದ್ದಕ್ಕೆ ಸೊ ನಮಗೆ ಬೇಜಾರಾಗಿ, ಸೊ ನಾವು ಹೋಗ್ತೀವಿ ಕೆಲಸಕ್ಕೆ ಅಂದಾಗ ಬೇಡ ಅಂದ್ಬಿಟ್ಟು, ಇವಾಗ ಖರ್ಚುಗಳಾಗ್ತದೆ. ನಮ್ಮದು ತಪ್ಪಿದೆ, ನಾವು ಖರ್ಚುಗಳು ಮಾಡಿದ್ದೀವಿ. ಬಟ್ ಏನು ಅಂತಂದರೆ ನಮ್ಗೆ ಗೊತ್ತಿರಲಿಲ್ಲ ಈ ಥರ. ಮೊದಲೇ ಈ ಮಾತು ಹೇಳ್ಬಿಟ್ಟಿದ್ರೆ ನಾವು ಕೆಲ್ಸಕ್ಕೆ ಹೋಗಿ ನಮ್ಮ ದುಡ್ಡಲ್ಲಿ ನಮ್ಮದಕ್ಕಂತ ಖರ್ಚಿರುತ್ತೆ, ಅವ್ರದ್ದು ಇವಾಗ ಅವ್ರದ್ದು ಏನು ಖರ್ಚಿಲ್ಲ, ಬಟ್ ಅವ್ರ ಹತ್ರ ದುಡ್ಡಿದೆ, ನಮ್ಮದು ಖರ್ಚುಗಳು ಬಂದೇ ಬರುತ್ತೆ, ಅದು ನಮ್ಮ ಹತ್ರ ದುಡ್ಡಿಲ್ಲ. ಸೊ ಅದಕ್ಕೆ ನಾವೇನು ಮಾಡ್ತಾಯಿದ್ದೀವಿ ಅಂದರೆ, ಬೇಡ ನಿಮ್ಮ ದುಡ್ಡು ಯಾವುದು ನಾವು ಖರ್ಚು ಮಾಡಲ್ಲ, ನಿಮ್ಮ ಮೇಲೆ ಡಿಪೆಂಡ್ ಆಗಲ್ಲ, ಸೊ ನಾವೇ ಕೆಲ್ಸಕ್ಕೆ ಹೋಗ್ತೀವಿ ಅಂತ ಹೇಳಿದ್ದೀವಿ. ಸೊ ನನಗೆ ಕೆಲಸ ಸಿಕ್ಕಿದೆ, ನನ್ನ ಹಸ್ಬೆಂಡ್ಗೂ ಕೆಲ್ಸಕ್ಕೆ ಕಾಲ್ ಮಾಡ್ತಾರಂತೆ. ಸೊ ಇಬ್ಬರು ಕೆಲ್ಸಕ್ಕೆ ಹೋಗ್ತೀವಿ. ಬಟ್ ಈ ವಿಷಯನ ಇನ್ನೂ ಅಪ್ಪ ಅಮ್ಮಂಗೆ ಹೇಳಿಲ್ಲ, ನನಗೆ ಕೆಲಸ ಸಿಕ್ಕಿರೋದಂತೂ ಇನ್ನೂ ಹೇಳಿಲ್ಲ. ಅವ್ರು ಹೇಳಿದ್ರೆ ಹೆಂಗೆ ರಿಯಾಕ್ಟ್ ಆಗ್ತಾರೋ, ಬೇಡ ಅಂತಾರೋ, ಮೋಸ್ಟ್ಲಿ ಬೇಡ ಅಂತಲೇ ಅನ್ಬೋದು, ಮಗುನ ಯಾರು ನೋಡ್ತಾರೆ ಅಂತ ಕೇಳೇ ಕೇಳ್ತಾರೆ. ಸೊ ಇನ್ನೇ ಆಗಲ್ಲ ಫ್ರೆಂಡ್ಸ್, ಇನ್ನು ಪ್ರೆಗ್ನೆನ್ಸಿಗೆ, ಇನ್ನು ಡೆಲಿವರಿಗೆ, ಮತ್ತು B.Ed ಕಟ್ಟೋಕ್ಕೆ, ಎಕ್ಸಾಮ್ ಫೀಸ್ಗೆ ಎಲ್ಲದಕ್ಕೂ ದುಡ್ಡು ಬೇಕು. ಸೊ ಅವ್ರಿಗೆ ದುಡ್ಡು ಖಾಲಿ ಆಗ್ತಾಯಿದೆ ಅಂತ ಅನಿಸುತ್ತೆ. ಸೊ ಅದಕ್ಕೆ ನಾವು ಏನು ಮಾಡೋಕ್ಕಾಗಲ್ಲ, ನಾವು ದುಡಿಲೇಬೇಕು. ಸೊ ನಮ್ಮ ಅಪ್ಪ ಅಮ್ಮ ಬಗ್ಗೆ ಗೊತ್ತಿತ್ತು, ಅದಕ್ಕೆ ನಾನು ₹1 ಖರ್ಚು ಮಾಡಿಸ್ತಾ ಇರಲಿಲ್ಲ. ಬಟ್ ನನ್ನ ಹಸ್ಬೆಂಡ್ಗೆ ಗೊತ್ತಿಲ್ಲಲ್ವ ನಮ್ಮ ಅಪ್ಪ ಅಮ್ಮ ಸ್ವಲ್ಪ ಮನಿ ಮೈಂಡೆಡು ಅಂತಂದ್ಬಿಟ್ಟು. ಸೊ ಅವ್ರೇನು ಮಾಡಿದ್ರು, ಏನೋ ಅಪ್ಪ ಅಮ್ಮ ಏನೋ ಅಂದ್ಕೊಳ್ಳಲ್ಲ ಬಿಡು ಅಂತ ಅಂದ್ಬಿಟ್ಟು ಒಂದು ಸ್ವಲ್ಪ ಲಿಮಿಟಲ್ಲಿ ಖರ್ಚು ಮಾಡಲಿಲ್ಲ. ಅಂದರೆ ಮನೆಗೆ ಎಲ್ಲ ದಿನಸಿ ಐಟಮ್ ಎಲ್ಲ ತರೋದು, ಖರ್ಚು ಮಾಡೋದು ಎಲ್ಲ ಮಾಡ್ತಾಯಿದ್ರು. ಆದರೆ ಒಂದು ಸ್ವಲ್ಪ ನೋಡಿಕೊಂಡು ಖರ್ಚು ಮಾಡಬೇಕಾಗಿತ್ತು, ಅದು ಅವರು ಮಾಡಲಿಲ್ಲ. ಸೊ ಅದು ಈ ಥರ ಇವ್ರಿಗೇನು ಅನ್ನಿಸ್ತು ಅಂದರೆ, ಎಲ್ಲ ಬೇಕು ಬೇಕಂತ ಏನೇನೋ ಖರ್ಚು ಮಾಡ್ತಾಯಿದ್ದಾರೆ, ಎಲ್ಲೆಲ್ಲೋ ಹೋಗ್ತಾಯಿದೆ ಅಮೌಂಟು, ಅದು ಇದು ಎಲ್ಲ ಅಂತ ಅಂದ್ಕೊಂಬಿಟ್ರು. ಸೊ ಆ ಥರ ಏನೂ ಇರಲಿಲ್ಲ. ಆ ಥರ ಕೇಳಿದ್ದಕ್ಕೆ ಅವ್ರಿಗೂ ಬೇಜಾರಾಗೋಯ್ತು. ಆಮೇಲೆ ಸರಿ ಬಿಡು, ಇನ್ಮೇಲೆ ಯಾವುದು ಖರ್ಚಿಟ್ಕೊಳ್ಳೋದು ಬೇಡ, ಲಿಮಿಟಲ್ಲೇ ಎಲ್ಲ ನೋಡೋಣ, ಬರೀ ದಿನಸಿ ಐಟಮ್ ತರೋಣ, ನಾವು ಹೋಗೋಣ, ನಮ್ಮ ಸ್ಯಾಲ್ರಿಯಲ್ಲಿ ನಮ್ಮದೇ ನೋಡ್ಕೊಳ್ಳೋಣ ಅಂತ ಹೇಳಿದ್ರು. ಸೊ ನನಗಂತೂ ಅವಾಗಾದರೂ ಅರ್ಥ ಆಯ್ತಲ್ಲ ನನ್ನ ಗಂಡಂಗೆ ಅಂತ ಅನ್ನಿಸ್ಬಿಡ್ತು. ಕೆಲವ್ರು ಇರ್ತಾರೆ ಫ್ರೆಂಡ್ಸ್, ಏನು ಅಂತಂದರೆ 1 ರೂಪಾಯಿ ಅವರು ಖರ್ಚು ಮಾಡ್ಕೊಳ್ಳಲ್ಲ, ಅವ್ರ ಮನೆಯವ್ರಿಗೂ ಅಂತಲೂ 1 ರೂಪಾಯಿ ಕೊಡಲ್ಲ. ಬಟ್ ಏನು ಅಂತಂದರೆ ಬೇರೆಯವ್ರು ಕೊಡ್ತಾರೆ, ಬೇರೆಯವ್ರು ಕೇಳಿದ ತಕ್ಷಣ ಕೊಡ್ತಾರೆ. ಇವಾಗ ನನ್ನ ಅಪ್ಪ ಅಮ್ಮ ಹಂಗೆ ಮಾಡಿರೋದು. ಅವರು ಏನು ಒಂದು ಜೊತೆ ಬಟ್ಟೆ ಆಗಲಿ, ಅವ್ರಿಗೆ ಏನು ಬೇಕೋ ಅದು ತೊಗೊಳೋದಾಗಲಿ, ಚಿನ್ನ ಮಾಡ್ಕೊಳ್ಳೋದಾಗಲಿ ಏನೂ ಮಾಡಲಿಲ್ಲ, ಆಸ್ತಿ ಪಾಸ್ತಿ ಮಾಡೋದಾಗಲಿ ಏನೂ ಮಾಡಲಿಲ್ಲ. ಬಟ್ ಗೌರ್ಮೆಂಟ್ ಜಾಬು, ಸ್ಯಾಲ್ರಿ ಚೆನ್ನಾಗಿ ಬರ್ತಾಯಿತ್ತು, ಅಕೌಂಟಲ್ಲೂ ಎಷ್ಟೋ ಅಮೌಂಟ್ ಇದ್ದರೂ ಕೂಡ ಒಂದು ಮನೆ ಕಟ್ಕೊಳ್ಳಿಲ್ಲ ಅವರು. ಏನಂತಂದರೆ ಅವರು ಇವರು ಗೆಲ್ಲ ದುಡ್ಡು ಕೊಟ್ಟು ಮೋಸ ಹೋದರು. ಹೇಳ್ಬೇಕಂದ್ರೆ ಅವ್ರಿಗೂ ಇವ್ರಿಗೂ ಕೊಟ್ಟಿರೋದ್ರಲ್ಲಿ ಲೆಕ್ಕ ಹಾಕಿದ್ರೆ ಇಲ್ಲಿವರೆಗೂ 1 ಕೋಟಿ ಕೊಟ್ಟಿದ್ದಾರೆ, ಅವ್ರಿಗೂ ಇವ್ರಿಗೂ ಕೊಟ್ಟು ಎಲ್ಲ ಮೋಸ ಹೋಗಿದ್ದಾರೆ. ಕೆಲವರು ಒಂದು ಸ್ವಲ್ಪ ವಿಶ್ವಾಸವಾಗಿದ್ದಾರೆ, ಕೆಲವರು ಒಂದು ಸ್ವಲ್ಪ ರಿಟರ್ನ್ ಮಾಡಿದ್ದಾರೆ ಅಷ್ಟೇ, ಇನ್ನೇನು ಇಲ್ಲ. ಹೇಳ್ಬೇಕಂತಂದರೆ ಒಬ್ರಿಗಂತೂ ಮುಖ ಮುತ್ತಿ ಗೊತ್ತಿಲ್ಲ ಅವ್ರು ಯಾರು ಅಂತ. ಒಂದಿನ ಪರಿಚಯ ಆದರು. ಸೊ ಅವ್ರಿಗೆ ಹೋಗಿ ಹೋಗಿ 12 ಲಕ್ಷ ಕೊಟ್ಟು ಮೋಸ ಹೋಗಿದ್ದಾರೆ. ಸೊ ಈ ಥರ ಅವರು ಯೂಸ್ ಮಾಡಿದ್ರೆ ಬೇರೆಯವ್ರು ಕೊಟ್ಟು ಅವರು ದುಡ್ಡನ್ನ ಹಾಳು ಮಾಡ್ಕೊಂಡಿದ್ದಾರೆ. ಸೊ ನನ್ನ ಹಸ್ಬೆಂಡ್ ಹೇಳೋದೇನು, ಬೇರೆಯವ್ರಿಗೆಲ್ಲ ಲಕ್ಷ ಲಕ್ಷ ಅಮೌಂಟ್ ಕೊಡ್ತಾರೆ, ಮಗಳು ಅಲ್ಲಿ ಯಾಕೆ ಖರ್ಚು ಮಾಡಿದ್ರೆ ಯಾಕೆ ಹಿಂಗೆ ಆಡ್ತಾರೆ ಅವರು ಅಂತ ನನ್ನ ಹಸ್ಬೆಂಡ್ ಯಾವಾಗಲೂ ಹೇಳ್ತಾರೆ. ಅದು ಏನು ಅಂತಂದರೆ ಕೆಲವ್ರು ಇರ್ತಾರೆ ಒಂಥರ ಊರಿಗೆಲ್ಲ ಉಪಕಾರಿ ಮನೆಗೆ ಮಾರಿ ಅನ್ನೋ ಥರ. ಸೊ ಊರವ್ರಿಗೆಲ್ಲ ಒಳ್ಳೇದು ಮಾಡ್ತಾರೆ, ಅವ್ರಿಗೆ ಅವ್ರ ಮನೆಯವ್ರಿಗೆ ಒಳ್ಳೇದು ಮಾಡ್ಕೊಳ್ಳೋದನ್ನೇ ಬಿಟ್ಬಿಡ್ತಾರೆ, ಅಂಥವ್ರು ಇರ್ತಾರೆ. ಸೊ ನನಗಂತೂ ಫ್ರೆಂಡ್ಸ್ ಆ ಥರ ಮಾತ್ರ ಇರಬಾರ್ದು. ನೀವು ಫಸ್ಟು ನೀವು ಚೆನ್ನಾಗಿರ್ಬೇಕು, ಆಮೇಲೆ ಇನ್ನೊಬ್ರಿಗೆ ಸಹಾಯ ಮಾಡಬೇಕು. ನೀವು ಚೆನ್ನಾಗಿಲ್ದಿರ, ಅದೇನೋ ಹೇಳ್ತಾರಲ್ಲ, ನಿಮ್ಮ ತಾಯಿಗೆ ಸೀರೆ ಉಡ್ಸ್ತೀರ, ಪಕ್ಕದ ಮನೇಲಿ ಯಾವಳಿಗೋ ಸೀರೆ ಉಡ್ಸಿದ್ರೆ ಏನು ಪ್ರಯೋಜನ? ಏನಿಲ್ಲ. ಫಸ್ಟ್ ನಾವು ಚೆನ್ನಾಗಿರಬೇಕು, ಆಮೇಲೆ ಇನ್ನೊಬ್ರು ನಮ್ಮ ಕೈಲಾದಷ್ಟು ಇನ್ನೊಬ್ರಿಗೆ ಸಹಾಯ ಮಾಡಬೇಕು. ಅದು ಪಟ್ಲಿ ನಮಗೇನು ಇಲ್ದಿರ ಇನ್ನೊಬ್ರಿಗೆ ನಾವು ಸಹಾಯ ಮಾಡ್ತೀವಿ ಅಂದರೆ ಅದನ್ನೇನು ಹೇಳೋಕ್ಕಾಗಲ್ಲ. ಸೊ ಇಷ್ಟೇ ಫ್ರೆಂಡ್ಸ್, ಇನ್ನೇನು ಇಲ್ಲ, ನಮಗೆ ಪ್ರಾಬ್ಲಮ್ ಅಂತ ಏನಿಲ್ಲ, ಇದೊಂದು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಅಷ್ಟೇ. ಸೊ ಇನ್ನು ನೀವು ಒಂದೇ ಮನೇಲಿ ಇದ್ಕೊಂಡು ಅವ್ರ ಬಗ್ಗೆ ಹೇಳಿದ್ರೆ ಅವ್ರಿಗೆ ಗೊತ್ತಾಗಲ್ವಾ ಅಂತ ಕೇಳಿದ್ರೆ, ಇಲ್ಲ, ಅವ್ರು ವ್ಲಾಗ್ಸ್ ನೋಡಲ್ಲ, ನಾನು ಅವ್ರ ಬಗ್ಗೆ ಏನು ಕೆಟ್ಟದಾಗಿ ಏನು ಹೇಳ್ತಾ ಇಲ್ಲ, ಇರೋದೇ ಹೇಳ್ತಾ ಇರೋದು. ಅವರೇ ಹೇಳ್ತಾರೆ ಸತ್ಯ ಕಹಿ ಅಂತ ಅಂದ್ಬಿಟ್ಟು. ಸೊ ಅದೇ ಸತ್ಯ ನಾನು ಹೇಳ್ತಾ ಇರೋದು. ನಾನೇನು ಅವ್ರ ಬಗ್ಗೆ ಏನು ಕೆಟ್ಟದಾಗಿ ಹೇಳ್ತಾ ಇಲ್ಲ. ಸೊ ಏನಾದರೂ ತಪ್ಪಾಗಿ ನಿಮ್ಗೆ ಅನಿಸಿದ್ರೆ ಅವ್ರ ಬಗ್ಗೆ ಏನು ತಪ್ಪಾಗಿ ತಿಳ್ಕೊಬೇಡಿ, ಅವರು ಒಳ್ಳೆಯವರೇ. ಏನಂದರೆ ಒಂದು ಸ್ವಲ್ಪ ದುಡ್ಡು ಉಳ್ಸೋಣ ಇವಾಗಾದರೂ ಅಂತ ನೋಡ್ತಾ ಇದ್ದಾರೆ ಅಷ್ಟೇ. ಪರವಾಗಿಲ್ಲ, ನಾವು ಬೆಳಿಬೇಕು. ಅವ್ರು ಹೇಳ್ದಂಗೆ ನಾವು ಕೇಳಿ ಇಷ್ಟು ದಿವಸ ನಾವು ಹಿಂಗಾಗಿರೋದಷ್ಟೇ. ನಮ್ಮದು ಡಿಸಿಷನ್ ನಾವು ತೊಗೊಂಬಿಟ್ಟಿದ್ದಿದ್ರೆ ಇಷ್ಟೊತ್ತಲ್ಲಿ ನಾವು ಎಷ್ಟೋ ಉದ್ಧಾರ ಆಗಿ ಮುಂದಕ್ಕೆ ಬರ್ತಾಯಿದ್ವಿ. ಅವ್ರ ಮಾತುಗಳು ಕೇಳಿ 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 ನಿಜವಾಗ್ಲೂ ಹಳ್ಳಕ್ಕೆ ಬಿದ್ದುಬಿಟ್ಟಿದ್ದೀವಿ, ಅದಂತೂ ನಿಜ. ಅವ್ರದ್ದೇ ಆದ ಇದರಲ್ಲಿ ಹೇಳಿಬಿಟ್ಟು ಎಲ್ಲ ಅವ್ರಿಗೆ ಅನುಕೂಲವಾಗೆಲ್ಲ ಹೇಳ್ಬಿಟ್ಟು ನಮ್ಮ ಲೈಫ್ನ ಹಾಳು ಮಾಡಿದ್ರು ಅಂತಲೇ ಹೇಳ್ಬೋದು. ಯಾಕಂತಂದರೆ ಇಷ್ಟೊತ್ತಲ್ಲಿ ನಾವು ದುಡ್ದು ನಾವು ಬದುಕಿದ್ದಿದ್ರೆ ನಮಗೊಂದು ಲೈಫಲ್ಲಿ ಗೌರವ ಅನ್ನೋದು ಸಿಗ್ತಾಯಿತ್ತು. ಇವಾಗ ಮನೆಯಲ್ಲೇ ಸಿಗ್ತಾಯಿಲ್ಲ, ಅವರೇ ಕೊಡ್ತಾಯಿಲ್ಲ ಗೌರವ, ನಮ್ಮ ದುಡ್ಡಲ್ಲೇ ಬದುಕಿ ಅಂತ ಅಂದ್ಬಿಟ್ಟು ಇವಾಗ ನಮಗೆ ಇದು ಮಾಡ್ತಾಯಿದ್ದಾರೆ. ಸೊ ಅದೆಲ್ಲ ಹೇಳೋಕ್ಕಾಗಲ್ಲ, ಇನ್ನೇನು ಇಲ್ಲ, ಪ್ರಾಬ್ಲಮ್ ಏನಿಲ್ಲ. ಹಂಗಂತ ಅವ್ರ ಮೇಲೆ ಕೋಪ ದ್ವೇಷ ಆಗಲಿ ಏನೂ ಇಲ್ಲ, ಪ್ರೀತಿ ವಿಶ್ವಾಸ ಎಲ್ಲ ಇದೆ. ಒಂದೇ ಮನೆಯವರು, ಒಂದೇ ಒಂದೇ ಆಗಿರ್ತೀವಿ. ಅವರು ಏನು ಕೆಟ್ಟವರೆಲ್ಲ ಒಳ್ಳೆಯವರೇ, ಯಾರು ಅವ್ರ ಬಗ್ಗೆ ತಪ್ಪಾಗಿ ತಿಳ್ಕೊಬೇಡಿ. ಸೊ ಇದು ನಿಮಗೆ ಕ್ಲಾರಿಟಿ ಬಂತು ಅಂತ ಅನಿಸುತ್ತೆ. ಸೊ ಇದೊಂದು ವಿಷಯದಲ್ಲಿ ಅಷ್ಟೇ, ಇನ್ನೇನು ಇಲ್ಲ.
ಆದರೆ ನಾವು ದುಡಿತೀವಿ ಅಂದರೆ ದುಡಿಯೋದು ಬೇಡ ಅಂತಾರೆ. ಅದು ನಂಗೆ ನಿಜವಾಗ್ಲೂ ಇಷ್ಟ ಆಗಲ್ಲ. ಅದೊಂದು ಪ್ರಾಬ್ಲಮ್ ಇರೋದಷ್ಟೇ, ಇನ್ನೇನು ಇಲ್ಲ. ಅಪ್ಪ ಅಮ್ಮನಿಂದ ಇನ್ನೇನು ಇಲ್ಲ, ಅವರಿಂದ ನಾನು ಇನ್ನೇನು ಎಕ್ಸ್ಪೆಕ್ಟ್ ಮಾಡಲ್ಲ. ಸೊ ಏನು ನಾನು ಎಕ್ಸ್ಪೆಕ್ಟ್ ಮಾಡಿರೋದೆಲ್ಲ ಸುಳ್ಳಾಗಿ ಹೋಗ್ಬಿಟ್ಟಿದೆ ಅವ್ರ ಹತ್ರ, ತುಂಬ ಬೇಜಾರಾಗ್ಬಿಟ್ಟಿದೆ. ಅವ್ರ ಹತ್ರ ಏನೇ ಎಕ್ಸ್ಪೆಕ್ಟ್ ಮಾಡಿದ್ರು ನಂಗೆ ನೋವೇ ಸಿಗೋದು. ಸೊ ಅದಕ್ಕೆ ನಾನು ಅವರಿಂದ ಏನೊಂದು ಎಕ್ಸ್ಪೆಕ್ಟ್ ಮಾಡಲ್ಲ ನಾನು. ಸೊ ಇಷ್ಟೇ ಫ್ರೆಂಡ್ಸ್ ಇವತ್ತಿನ ಲಾಗ್.
ಈ ಲಾಗ್ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಸೊ ಕಮೆಂಟ್ ಬಾಕ್ಸಲ್ಲಿ ನಿಮ್ಮ ಅಭಿಪ್ರಾಯನ ತಿಳಿಸಿ ಅಂತ ಹೇಳ್ತಾ ಮತ್ತೆ ಮುಂದಿನ ಲಾಗಲ್ಲಿ ಭೇಟಿ ಆಗ್ತೀನಿ. Thanks for watching. Bye everyone.